ಎಕರೆ ಶುಂಠಿ ಕೃಷಿ ನಾವು ಮಾಡಿದ್ರೆ ಸೊ ಎಷ್ಟು ಆದಾಯ ಬರ್ಬೋದು ನಮಗೆ?
ಅದೆಲ್ಲ ರೇಟ್ ಮೇಲೆ ಡಿಪೆಂಡ್ ಆಗುತ್ತದೆ. ನಿಮಗೆ 2,000ರಿಂದ 2,500 ರೇಟ್ ಬಂದರೆ ನೀವು ಬೀಜದ ರೇಟ್ ಕಡಿಮೆ ಇತ್ತು, ಇಲ್ಲ ನಿಮ್ಮದೇ ಬೀಜ ಇತ್ತಂದರೆ ಹೆಂಗೇ ನೀವು ಸ್ಪ್ರೇ ಮಾಡಿದರೂ ಕೂಡ ಒಂದು 3ರಿಂದ 3.5 4 ಲಕ್ಷ ರೂಪಾಯಿವರೆಗೂ ನಿಮಗೆ ಒಂದು ಎಕರೆಗೆ ನಿಮ್ಮದೇ ಬೀಜ ಆಗಿರೋದು. ಬಟ್ ಬೀಜಕ್ಕೆ ನೀವು ರೊಕ್ಕ ಕೊಟ್ಟು ದುಡ್ಡು ಕೊಟ್ಟಂಗೆ ಅದು ಒಂದು 4 ಲಕ್ಷ ರೂಪಾಯಿವರೆಗೂ ಖರ್ಚು ಮಾಡಿದಿರ ಅಂದರೆ 2,000 ರೂಪಾಯಿ ರೇಟ್ ಸಿಕ್ಕರೆ 400 ರೂಪಾಯಿ, 400 ಚೀಲ ನಿಮಗೆ ಇಳುವರಿ ಬಂದರೆ 8 ಲಕ್ಷ ರೂಪಾಯಿ. ಸೊ 4 ಲಕ್ಷ ರೂಪಾಯಿ ನಿಮಗೆ.
8 ಲಕ್ಷ ಅಂದ್ರೆ ಆದಾಯ ಬಂದ್ರೆ ಅದ್ರ 4 ಲಕ್ಷ
ಸೊ ನಾನು 2,000 ರೇಟು ಹೇಳ್ತಾ ಇದ್ದೀನಿ. ನಾನು 2,000 ರೂಪಾಯಿ ರೇಟ್ ಇದ್ದರೆ ಮಿನಿಮಮ್ 2,000 ಇಲ್ಲ ನಿಮ್ಗೆ ನಷ್ಟವಂತರೂ ಆಗಲ್ಲ.
ಮಿನಿಮಮ್ 2000 ಇದ್ರೆ.
ನೀವು ಒಂದು 10 ಎಕರೆ ಗೊಂಜಾಳ ಬರೋದು, ನಾವಿವಾಗ ನಮ್ಮ ಭಾಗದಲ್ಲೆಲ್ಲ ಗೋವಿನ ಜೋಳ ಬೆಳೀತಾ ಇರ್ತಾರೆ. ಜಾಸ್ತಿ ಅಂದರೆ ಒಂದು ಎಕರೆಯಲ್ಲಿ ಒಂದು 15,000ರಿಂದ 20,000 ರೂಪಾಯಿ ಲಾಭ ಸಿಗುತ್ತದೆ. ಸೊ ಅದು ನೀವು ಅದೇ ನಾನು ಹೇಳಿದ್ದು, ಶುಂಠಿ ಕೃಷಿಯಲ್ಲಿ ನೀವು ಮಾಡಿ, ನೀವು ಒಳ್ಳೆ ಬೀಜನ ಆಯ್ಕೆ ಮಾಡಿಬಿಟ್ಟು 8 ತಿಂಗಳಲ್ಲೇ ನೀವು ಕಿತ್ಕೊಡ್ಬೋದು.
ಶುಂಠಿ ಕೃಷಿ ಒಂದು ವರ್ಷ ಮಾಡೋದು ಇದು 10 ತಿಂಗಳ ಅಲ್ಲ, 10 ತಿಂಗಳ ಬೆಳೆ ಅಲ್ವಾ?
ಬಟ್ ಬೀಜ ತೆಗೆಯೋದು 10 ತಿಂಗಳಿಗೆ ಮಾತ್ರ ತೆಗೆದ್ರೆ ಉತ್ತಮ ಅನ್ನೋದು ನನ್ನ.
8 ತಿಂಗಳಿಗೆ ಸಂಪೂರ್ಣ ಬೆಳವಣಿಗೆ ಆಗಿರತ್ತ ಅದು?
ಹೌದು, ಸಂಪೂರ್ಣ ಬೆಳಗ್ಗೆ ನೀವು ಮಾರ್ಕೆಟ್ ಕೊಡೋದು 8 ತಿಂಗಳಲ್ಲೇ ನೀವು ಕಿತ್ಕೊಡ್ಬೋದು. ಪೂರ್ತಿ ಬೆಳವಣಿಗೆ ಬಂದಿರುತ್ತದೆ. ನೀವು 7 ತಿಂಗಳವರೆಗೂ ಮಾತ್ರ ಸ್ಪ್ರೇಸ್ನ, ಗೊಬ್ಬರ ಏನಿದ್ರು 5 ತಿಂಗಳೊಳಗಡೆನೆ ಗೊಬ್ಬರ ಹಾಕೋದನ್ನೆಲ್ಲ ಮುಗಿಸಿ ಸ್ಪ್ರೇಸ್ನ ನೀವು 7 ತಿಂಗಳವರೆಗೂ ಸ್ಪ್ರೇ ಮಾಡ್ಕೊಂಡು ಹೋಗ್ಬೋದು.
ಓಕೆ.
7 ತಿಂಗಳಾದ ನಂತರ ಇದಕ್ಕೆ ಯಾವುದೇ ರೀತಿಯ ಸ್ಪ್ರೇ ಕೊಟ್ಟರು ಅದು ತಗೊಳ್ಳೋದಿಲ್ಲ, because ಅದ್ರದ್ದು ಕಂಪ್ಲೀಟ್ಲಿ ಗ್ರೋತ್ ಪೀರಿಯಡ್ ಮುಗಿದೋಗಿರುತ್ತೆ. 7 ತಿಂಗಳು 7 ಮಂತ್ಸಿಗೆ ಮುಗಿದೋಗಿರ್ತದೆ, ಫುಲ್ಲಿ ಗ್ರೋನ್ ಆಗಿರುತ್ತದೆ.
7 ಮಂತಿಗೆ ಮುಗಿದ್ಬಿಟ್ಟಿರತ್ತೆ.
ಯಾವುದೇ ರೀತಿಯಾದ ಸ್ಪ್ರೇಸ್ ಆಗಲಿ ನೀವು ಏನು ಕೊಟ್ಟರು 7 ತಿಂಗಳ ನಂತರ ಅದು ತಗೊಳ್ಳಲ್ಲ.
ಸೊ ಇವತ್ತಿನ ಮಾರ್ಕೆಟ್ ರೇಟಿಗೆ ಬಂದರೆ ಸೊ ನಮ್ಗೆ ಎಷ್ಟು ಲಾಭ ಸಿಗ್ಬೋದು?
ಇವತ್ತಿನ ಮಾರ್ಕೆಟ್ ರೇಟ್ ಅದೇ 2,000 ಮೇಲಿದೆ. ಖಂಡಿತವಾಗ್ಲೂ ಪ್ರತಿ ರೈತರಿಗೂ ಅವರು 4 ಲಕ್ಷ ರೂಪಾಯಿ ಒಳಗಡೆ ಖರ್ಚು ಮಾಡಿದರೆ ಒಂದು ಎಕರೆಗೆ 4 ಲಕ್ಷ ರೂಪಾಯಿ ಲಾಭವಂತರೂ ಖಂಡಿತವಾಗ್ಲೂ ಸಿಗುತ್ತದೆ.
1 ಎಕರೆದಲ್ಲಿ ನಮಗೆ 8 ಲಕ್ಷ ಇನ್ಕಮ್ ಅಂದ್ರೆ
2,000 ರೂಪಾಯಿ ರೇಟ್ ಮಾತ್ರ ಮಾತಾಡ್ತಾ ಇದ್ದೀನಿ. ನಾನೊಂದು ವರ್ಷ ಬೆಳೆದಾಗ ನಾನು ಹೇಳ್ತೀನಿ, ನಮಗೆ ಶುಂಠಿ ಬೆಳೆ ಎನ್ಬೋದು ಒಂದು ಲಾಟ್ರಿ ಇದ್ದಂಗೆ. ನೀವು ಹೇಗೆ ಯಾವ ರೀತಿಯಾಗಿ ಲಾಟ್ರಿ ತೊಗೊಳ್ತೀರಾ, ಯಾವಾಗ ಲಾಟ್ರಿ ಹೊಡೆಯುತ್ತೆ ಅಂತ ಹೇಳೋಕ್ಕಾಗಲ್ಲ.
ಲಾಭನೂ ಬರುತ್ತೆ, ಅದೇ ರೀತಿ ನಷ್ಟನೂ ಬರ್ಬೋದು.
ಲಾಭನೂ ಬರ್ತದೆ, ನಷ್ಟನೂ ಬರ್ತದೆ. ಬಟ್ ಲಾಟ್ರಿ ಹೆಂಗೆ ಹೊಡೆದ್ರೆ ಜಾಕ್ಪಾಟ್ ಥರ ಇರುತ್ತೆ, ಹಾಗೆ ಶುಂಠಿ ಕೂಡ. ನೀವು ಯಾವಾಗ ನಾನು ಒಂದು ಅರ್ಧ ಎಕರೆ ಒಂದು ವರ್ಷ, ಅದರ ಹಿಂದಿನ ವರ್ಷ ಮಾಡಿದಾಗ ಬರೀ 900 ರೂಪಾಯಿ 1,000 ರೂಪಾಯಿ ಮಾತ್ರ ಸಿಕ್ಕಿತ್ತು ನನಗೆ ಪ್ರತಿ ಚೀಲಕ್ಕೆ. ಅದರ ನೆಕ್ಸ್ಟ್ ಇಯರು ನಾನು 1.5 ಎಕರೆ ಮಾಡಿ, ಪ್ರತಿ ವರ್ಷ 1 ಎಕರೆ, 1.5 ಎಕರೆ, 1.5 ಎಕರೆ ಮೇಲಂತೂ ನಾವು ಯಾವತ್ತೂ ಮಾಡಿಲ್ಲ.
ಅಂದ್ರೆ ಎಷ್ಟು ಎಕರೆ ಮಾಡಿದ್ರಿ ಅವಾಗ?
1-1.5 ಎಕರೆ ಮಾತ್ರ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ನಾನು ಒಂದು ವರ್ಷ 900 ರೂಪಾಯಿ ರೇಟೆಲ್ಲ ಬಂದಿತ್ತು. ಹಿಮಾಚಲ್ ಶುಂಠಿ ಮಾತ್ರ ನಾನು ಒಂದು ಅರ್ಧ ಎಕರೆಗಿಂತ ಒಂದು 2 ಗುಂಟೆ 3 ಗುಂಟೆ ಅಷ್ಟು ಕಡಿಮೆ ಹಿಮಾಚಲ್ ಶುಂಠಿ ಮಾತ್ರ ಬೆಳೆದಿದ್ದೆ. ಬರೀ 18 ಗುಂಟೆ ಜಾಗದಲ್ಲಿ ಹಿಮಾಚಲ್ ಶುಂಠಿಗೆ ನನಗೆ 6,000 ರೂಪಾಯಿ ಅಂತೆ ಪ್ರತಿ ನಾವು ಬೀಜಕ್ಕೆ ಅಂತ ಮಾರಿದ್ವಿ. 18 ಗುಂಟೆಯಲ್ಲಿ ನಾನು 6,000 ರೂಪಾಯಿ ಅಂತ ಬೀಜಕ್ಕೆ ಮಾರಿದೆ. 12 ಲಕ್ಷ ರೂಪಾಯಿವರೆಗೂ ನಮಗೆ 18 ಗುಂಟೆಯಲ್ಲಿ ಮಾತ್ರ 12 ಲಕ್ಷ ರೂಪಾಯಿ ದುಡ್ಡು ನನಗೆ ಆ 18 ಗುಂಟೆಯಲ್ಲಿ ಸಿಕ್ತು ಆವತ್ತು, ಆ ಒಂದು ವರ್ಷ.
ಅದಲ್ಲಿ ಎಷ್ಟು ಖರ್ಚು ಮಾಡಿದ್ರಿ?
ನಾನು 2.25 ಲಕ್ಷ ರೂಪಾಯಿ ಮಾತ್ರ ಖರ್ಚು ಮಾಡಿದ್ದೆ.
ಓಕೆ, ತುಂಬ ಅಂದರೆ ಬಾಕಿ ಉಳಿದಿದೆಲ್ಲ ಒಂದು ಉಳಿತಾಯ ಅಂತಾನೆ ಹೇಳ್ಬೋದು.
ಎರಡು ಕಾಲು ನಾನು ಮ್ಯಾಕ್ಸಿಮಮ್ ನಾನು ಹೆಂಗೆ ಕ್ಯಾಲ್ಕುಲೇಷನ್ ಮಾಡ್ತೀನಿ ಅಂದರೆ, ನಾನು ಒಂದು ಸತಿ ಶುಂಠಿ ತೋಟ ಹೊಲಕ್ಕೆ ಹೋಗಿ ಬಂದೇನೆ ಅಂದರು ನಾನು 100 ರುಪೀಸ್ ಪೆಟ್ರೋಲ್ ಎಕ್ಸ್ಪೆನ್ಸಸ್ ಅಂದ್ಬಿಟ್ಟು ಹಚ್ಚಿಡ್ತೀನಿ. ಈ ರೀತಿಯಾಗಿ ನಾನು ಖರ್ಚು ಕ್ಯಾಲ್ಕುಲೇಟ್ ಮಾಡಿ ಬರಿತಾ ಇರ್ತೀನಿ. ಸೊ ಆ ರೀತಿಯಾಗಿ ಬರೆದು ನಾನೊಂದು 2.25 ಲಕ್ಷ ರೂಪಾಯಿ ನಮಗೆ ಖರ್ಚಾಗಿತ್ತು. ಎಲ್ಲ ಡಿಪೆಂಡ್ಸ್ ಆನ್ the rate.
ಅಂದದಲ್ಲಿ
ಆ ವರ್ಷ ನಮಗೆ 6,000 ರೂಪಾಯಿ ಅಂತೆ ಬೆಲೆ ಸಿಕ್ಕಿತ್ತು. ಅದಕ್ಕೋಸ್ಕರ ಅಷ್ಟು ಒಳ್ಳೆಯ ಇನ್ಕಮನ್ನು ಪಡೆಯಲು ಸಾಧ್ಯವಾಯಿತು.
ಓಕೆ, ಒಳ್ಳೆ ಲಾಭ ಅಂದರೆ ಒಳ್ಳೆ ಮಾರ್ಕೆಟ್ ಇದ್ರೆ ಕೃಷಿಕರಿಗೆ ಒಂದು ಒಳ್ಳೆ ಲಾಭ ಅಂತಾನೆ ಹೇಳ್ಬೋದು.
ಹೌದು,
ಮಾರ್ಕೆಟ್ ಏನಾದರೂ ಡೌನ್ ಆದರೆ ಕೃಷಿಕರಿಗೆ ಹಾಕಿದ್ದು ಸಿಗಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಅದೇ ನಾನು ಹೇಳಿದ್ನಲ್ಲ, ನಿಮ್ಮದು ರೋಗ ಮುಕ್ತ ಇಳುವರಿ ಚೆನ್ನಾಗಿ ಬಂದರೆ ಯಾವತ್ತೂ ಇದರಲ್ಲಿ ಲಾಸ್ ಇಲ್ಲ.
ಇಲ್ಲ, ನಷ್ಟ ಇಲ್ಲ.
ನೀವು ಒಂದು ಎಕರೆಯಲ್ಲಿ 450 ಚೀಲದ 450 ಚೀಲದಷ್ಟು ಇಳುವರಿ ತಗೊಂಡ್ರೆ ನಿಮ್ಗೆ ರೇಟ್ ಎಷ್ಟೇ ಬಂದರೂ ಕೂಡ ಇದರಿಂದ ನಷ್ಟವಂತರೂ ಆಗಲ್ಲ. ನೀವು ಎಷ್ಟು ಖರ್ಚು ಮಾಡಿದ್ರೆ ಅಷ್ಟಂತರೂ ನಿಮ್ಗೆ 100% ಸಿಕ್ಕೇ ಸಿಗುತ್ತದೆ ಶುಂಠಿಯಲ್ಲಿ. ನೀವು ಯಾರು ಅನೇಕರು ಹೇಳ್ತಾರೆ ಶುಂಠಿ ಬೆಳೆಯೋದು ಕಷ್ಟ, ಅಷ್ಟೊಂದು ಲಾಸ್ ಆಗುತ್ತದೆ, ಏನೂ ಇಲ್ಲ. ಶುಂಠಿ ಬೆಳೆಯೋದು ತುಂಬ ಈಸಿ. ನೀವು ಅದಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಕೂಡ ಇರುತ್ತದೆ ಶುಂಠಿ ಬೆಳೆಯೋದು. Because ಇದೊಂದು ಯಾಕೆಂದರೆ ಶುಂಠಿ ಬೆಳೆಯೋದು ನಿಮಗೆ ಅನೇಕರು ನಿಮ್ಮ ತಲೆಯಲ್ಲಿ ಮೂಡಿಸಿರ್ತಾರೆ, ಶುಂಠಿಗೆ ಅಷ್ಟು ಸ್ಪ್ರೇ ಮಾಡಬೇಕು, ಇಷ್ಟು ಗೊಬ್ಬರ ಕೊಡಬೇಕು, ಇಷ್ಟು ಲೇಬರ್ ಬೇಕು, ಆ ಥರ ಏನೂ ಇಲ್ಲ. ನೀವು ವೀಕ್ಲಿ ಒನ್ಸು ಇದಕ್ಕೋಸ್ಕರ ಕೆಲಸ ಮಾಡಿದರೆ ಸಾಕು. ಒಂದು 3ರಿಂದ 4 ಸರಿ ಕಳೆ ತೆಗಿಬೇಕಾಗಿರುತ್ತದೆ. ಅಧಿಕವಾಗಿ ನಿಮ್ಮಲ್ಲಿ ಆಗೋದಾದರೆ ಬೆಳೆಸಿ, ಬಟ್ ಇಲ್ಲ ಅಂದರೂ 1 ಎಕರೆ, ಅರ್ಧ ಎಕರೆ, 1 ಎಕರೆ ಅಂತರೂ ನಿಮ್ಗೆ ಜಮೀನಿದ್ದರೆ, ನಿಮ್ಮ ಜಮೀನಿದ್ದರೆ, ನೀವು ನೀರು ಇದ್ದರೆ ನೀವು ಅದರಲ್ಲಿ ಮಾಡ್ಕೊಂಡು ಹೋಗ್ತಾ ಇರಿ. ನಿಮ್ಮ ತೋಟ ಇದ್ದರೆ, ಅಡಿಕೆ ತೋಟ ಇಲ್ಲ, ಅದರಲ್ಲೂ ಕೂಡ ನೀವು ಮಾಡ್ಕೊಂಡು ಹೋಗ್ಬೋದು. ಬಟ್ ಬೀಜವನ್ನು, ಉತ್ತಮವಾದ ಬೀಜಗಳನ್ನು ಆಯ್ಕೆ ಮಾಡಿ.
ಹಾರ್ವೆಸ್ಟ್ ಮಾಡೋ ಟೈಮಲ್ಲಿ ಹೆಂಗೆ ಅಂದರೆ ತುಂಬ ಜನ ಲೇಬರ್ಸ್ ಬೇಕಾಗ್ತಾರ 1 ಎಕರೆಗೆಲ್ಲ?
ಲೇಬರ್ಸ್ ನಿಮಗೆ ಸಿಗುತ್ತೆ ಇಲ್ಲೆಲ್ಲ, ಅದಕ್ಕೆ ಅಂತಲೇ ಗ್ಯಾಂಗ್ಸ್ ಇದೆ. ಅವ್ರು ಬರ್ತಾರೆ, ನಿಮ್ಗೆ ಹಾರ್ವೆಸ್ಟ್ ಮಾಡಿಕೊಡ್ತಾರೆ. ಅದು ಅವ್ರ ಚೀಲಕ್ಕೆ ಇಷ್ಟು ಅಂತ ತೊಗೊಳ್ತಾರೆ. ನಿಮ್ಗೆ ಒಳ್ಳೆ ಇಳುವರಿ ಇದ್ದರೆ ಚೀಲದ ರೇಟ್ ಮಾತಾಡ್ತಾರೆ, ಇಲ್ಲಾಂದರೆ ಗುತ್ತಿಗೆ ಮಾತಾಡ್ತಾರೆ. ಆ ರೀತಿಯಾಗೆಲ್ಲ ಲೇಬರ್ಸ್ಗೆಲ್ಲ ಏನು ತೊಂದರೆ ಇಲ್ಲ. ಶುಂಠಿಗೆ ಬೇಕಾದಷ್ಟು
ಮಾರ್ಕೆಟಿಗೆ ನಾವೇನು ನಾವಾಗೆ ಹುಡ್ಕೊಂಡು ಹೋಗ್ಬೇಕಾ ಅಥವಾ ಮಾರ್ಕೆಟ್ ಇದೆಯಾ ಇಲ್ಲಿ?
ಇಲ್ಲ, ಬರ್ತಾರೆ. ನಿಮ್ಗೆ ಅನೇಕ ಏಜೆಂಟ್ಸ್ ಇದ್ದಾರೆ, ಅವ್ರು ಬರ್ತಾರೆ, ಬಂದು ನಿಮ್ಮ ಶುಂಠಿಗಳನ್ನೆಲ್ಲ ಹೊಂದಿಸ್ಕೊಂಡು ಹೋಗ್ತಾರೆ. ಮಾರ್ಕೆಟಿಂಗ್ ಎಲ್ಲ ತುಂಬ ಈಸಿಯಾಗಿದೆ ಶುಂಠಿದು, ಅಷ್ಟೊಂದು ಏನು ಕಷ್ಟ ಇಲ್ಲ.
ಅಂದರೆ ವಾಷಿಂಗ್ ಎಲ್ಲ ನೀವೇ ಮಾಡ್ಕೊಡ್ಬೇಕಾ ಅಥವಾ ಹೆಂಗೆ?
ಡಿಪೆಂಡ್ಸ್ ಅಗೇನ್, ನೀವು ವಾಷಿಂಗ್ ಕೊಟ್ಟರೆ ಒಂದು 200 to 300 rupees ಜಾಸ್ತಿ ಸಿಗುತ್ತದೆ. ನೀವು ಡ್ರೈ ಶುಂಠಿ ಕೊಡೋದಾದರೆ ಅಷ್ಟು ಕಡಿಮೆ ಸಿಗುತ್ತದೆ. ಇಲ್ಲೆಲ್ಲರೂ ವಾಷಿಂಗೇ ಕೊಡ್ತಾ ಇದ್ದಾರೆ. ನಮ್ಮ ಭಾಗದಲ್ಲೆಲ್ಲ ವಾಷಿಂಗ್ ಶುಂಠಿನೇ ಕೊಡ್ತಾ ಇರ್ತಾರೆ. ಡ್ರೈ ಶುಂಠಿ ಅಂತೂ ಕೊಡೋದು ತುಂಬ ಕಡಿಮೆ ಇಲ್ಲಿ.
ಸೊ ಈ ವರ್ಷದಲ್ಲಿ ನೀವು ಶುಂಠಿನ ಬೆಳೆದ್ರಿ, ಸೊ ಮುಂದಿನ ವರ್ಷಕ್ಕೆ ಮತ್ತೆ ಶುಂಠಿನ ಬೆಳಿಲಿಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಸೊ ಯಾವ ಬೆಳೆನ ಬೆಳಿಬೋದು ಇದರಲ್ಲಿ?
ಇದರಲ್ಲಿ ಒಂದು ನೀವು ರೋಗ ಮುಕ್ತವಿದ್ದರೆ, ರೋಗ ಏನು ಇಲ್ಲದೇ ಇದ್ದರೆ ಒಂದು 2-3 ವರ್ಷ ಇಲ್ಲ 4 ವರ್ಷ ಆದಮೇಲೆ ಮತ್ತೆ ಶುಂಠಿ ಬೆಳಿಬೋದು, ಏನು ತೊಂದರೆ ಇಲ್ಲ ನನ್ನ ಅನಿಸಿಕೆ. ನಾನು ಇವಾಗ ಶುಂಠಿ ಬೆಳೆದಿರುವಂಥ ಇದರ ಅಕ್ಕಪಕ್ಕದಲ್ಲೆಲ್ಲ ಶುಂಠಿ ಬೆಳೆದಿರೋದು ಪ್ಲಾಟೇ ಇದು. ನಾನು ಇಲ್ಲೇ ಬೆಳೆದಿದ್ದೀನಿ, ಬಟ್ ಅವ್ರು ಬೆಳೆದಾಗ ಏನೂ ರೋಗ ಇರಲಿಲ್ಲ. ಸೊ ಅದಕ್ಕೆ ನಾನು ಇದರಲ್ಲೇ ಬೆಳೆದಿದ್ದೀನಿ, ಏನು ರೋಗ ಏನೂ ಬಂದಿಲ್ಲ. ಆ ರೋಗ ಬಂದಿರೋ ಅಂಥ ಪ್ಲಾಟ್ ಆಗಿದ್ದರೆ ನೀವು ಅಲ್ಲಿ ಒಂದು 7-8 ವರ್ಷ ಶುಂಠಿ ಮಾಡದೇ ಇದ್ದರೆ ಉತ್ತಮ ಎಂಬುದು ನನ್ನ ಅನಿಸಿಕೆ.
ಶುಂಠಿಗೆ ಏನೆಲ್ಲ ಸ್ಪ್ರೇಸನ್ನು ಮಾಡಬೇಕಾಗತ್ತೆ?
ಶುಂಠಿಗೆ ಅದೇ ರೋಗ ಏನು ರೋಗ ಇರುತ್ತದೆ ಅದಕ್ಕೆ ತಕ್ಕದಾಗಿರುವಂಥ ಸ್ಪ್ರೇ ಮಾಡಬೇಕಾಗಿರುತ್ತದೆ. ನೀವು ಏನು ರೋಗ ಬರಲಿ ಬರದೇ ಇರಲಿ, ಪ್ರಿವೆಂಟಿವ್ ಆಗಿ ನೀವು ಕೊಡ್ತಾ ಇರುವಂಥ ಸ್ಪ್ರೇಸ್ನ ಖಂಡಿತವಾಗ್ಲೂ ಕೊಡಬೇಕು. ನಾವು ಕಳೆದ ಒಂದು 2 ವರ್ಷದಿಂದ ನಾನು ಫಾಲೋ ಮಾಡ್ತಾ ಇರೋದು ಒಂದು ಪ್ರೊಸೀಜರ್ ಏನಂದರೆ, ನೀವು ಫಂಗಿಸೈಡ್, ಇನ್ಸೆಕ್ಟಿಸೈಡ್ ಮತ್ತು ನ್ಯೂಟ್ರಿಯೆಂಟ್ಸ್ ಎಲ್ಲವನ್ನೂ ಎಲ್ಲ ಒಂದೇ ಬ್ಯಾರಲಲ್ಲಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದೆ. ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಈ ವಾರ ನಾನು ಫಂಗಿಸೈಡ್ನ ಸ್ಪ್ರೇ ಮಾಡಿದರೆ ಫಂಗಿಸೈಡ್ ಮಾತ್ರ ಸ್ಪ್ರೇ ಮಾಡ್ತೀನಿ. ಅದರಲ್ಲಿ ಇನ್ಸೆಕ್ಟಿಸೈಡು ಯಾವತ್ತೂ ಮಿಕ್ಸ್ ಮಾಡಲ್ಲ. ಇನ್ಸೆಕ್ಟಿಸೈಡ್ನ ನೆಕ್ಸ್ಟ್ ವಾರ 7 ಡೇಸಿಗೆ ಒಂದು ಸರಿ, ಈ ಸ್ಯಾಟರ್ಡೆ ನಾನು ಫಂಗಿಸೈಡ್ ಸ್ಪ್ರೇ ಮಾಡಿದರೆ ನೆಕ್ಸ್ಟ್ ಸ್ಯಾಟರ್ಡೆ ನಾನು ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡ್ತೀನಿ. ಅದರ ನೆಕ್ಸ್ಟ್ ಸ್ಯಾಟರ್ಡೆ ನಾನು ನ್ಯೂಟ್ರಿಯೆಂಟ್ಸ್ನ ಕೊಡ್ತಾ ಇರ್ತೀನಿ. ಎವ್ರಿ ಫಸ್ಟ್ 3 ಮಂತ್ಸ್ಗೆ ನೀವು ಫಸ್ಟ್ 3 ಮಂತ್ಸ್ಗೆ 19 ಆಲ್ನ ಎವ್ರಿ 15 ಡೇಸ್ಗೆ ಒಂದ್ಸರಿ 19 ಆಲ್ ಕೊಡ್ತಾ ಬನ್ನಿ, ವಾಟರ್ ಸೊಲ್ಯೂಬಲ್ 19 ಆಲ್ನ. ಸೊ ಅದು 3 ತಿಂಗಳಿಗೆ 19 ಆಲ್ ಎವ್ರಿ 15 ಡೇಸಿಗೆ ಕೊಡ್ತಾ ಬನ್ನಿ. 3 ತಿಂಗಳಿಂದ 5 ತಿಂಗಳವರೆಗೆ 13-0-45 ಎವ್ರಿ 15 ಡೇಸಿಗೆ ಕೊಡ್ತಾ ಬನ್ನಿ. ಮತ್ತು 5 ತಿಂಗಳಿಂದ 7 ತಿಂಗಳವರೆಗೆ 0-0-50ಯನ್ನು ವಾಟರ್ ಸೊಲ್ಯೂಬಲ್ನ 5 ತಿಂಗಳಿಂದ 7ವರೆಗೆ 0-0-50ಯನ್ನು ನಾನು ಇದನ್ನು ಫಾಲೋ ಮಾಡ್ತಾಯಿದ್ದೀನಿ. ನೀವು ಕೂಡ ಅದು ಮಾಡಿದರೆ ತುಂಬ ಒಳ್ಳೆ ಇಳುವರಿ ಹಾಗೂ ಶುಂಠಿ ತುಂಬ ಚೆನ್ನಾಗಿ ಬೆಳವಣಿಗೆ ಬರ್ತದೆ. ಅದನ್ನು ಫಾಲೋ ಮಾಡಿ. ಮತ್ತು ನೀವು ದಯಮಾಡಿ ಇನ್ಸೆಕ್ಟಿಸೈಡ್, ಫಂಗಿಸೈಡ್ನ ಕೆಲವೊಂದಿಷ್ಟೆಲ್ಲ ಮಿಕ್ಸರ್ಸ್ ಆಗುತ್ತೆ, ತೊಂದರೆ ಇಲ್ಲ ಅಂತ ಹೇಳ್ತೀನಿ. ಬಟ್ ನಿಮಗೆ ಇನ್ನೂ ಸ್ಯಾಟಿಸ್ಫೈಡ್ ಆಗಿರ್ತೀರ ನೀವು ಫಂಗಿಸೈಡ್, ಇನ್ಸೆಕ್ಟಿಸೈಡ್ನೆಲ್ಲ ಮಾಡೋದು ಮಿಕ್ಸ್ ಮಾಡಿ ಸ್ಪ್ರೇ ಮಾಡುವಾಗ. ಕೆಲವೊಂದಿಷ್ಟು ಫಂಗಿಸೈಡು, ಇನ್ಸೆಕ್ಟಿಸೈಡ್ ಅದ್ರ ಜೊತೆ ಮಿಕ್ಸ್ ಆದಾಗ ಕೆಲವೊಂದು ಫಂಗಿಸೈಡ್, ಇನ್ಸೆಕ್ಟಿಸೈಡ್ ವರ್ಕ್ ಆಗಲ್ಲ. ಅದು ಮಿಕ್ಸ್ ಮಾಡಿದಾಗ ಇದು ವರ್ಕ್ ಆಗಲ್ಲ, ಇದು ಮಿಕ್ಸ್ ಮಾಡಿದಾಗ ಅದು ವರ್ಕ್ ಆಗಲ್ಲ. ಅದಕ್ಕೋಸ್ಕರ ನೀವು ಎರಡು ಬೇರೆ ಬೇರೆ ಎಲ್ಲ ಸಪ್ರೇಟಾಗಿ ಸ್ಪ್ರೇ ಮಾಡಿದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತದೆ.
ಎಲ್ಲ ಸಪ್ರೇಟ್ ಆಗೇ ಕೊಟ್ಟು ಅದ್ರ ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ ಎವ್ರಿ ವೀಕು.
ಹೌದು. ಮತ್ತು ಆಲ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ಕೂಡ ನೀವು ಇನ್ಸೆಕ್ಟಿಸೈಡ್ ಆಗಲಿ ಫಂಗಿಸೈಡ್ ಯಾವುದಾದ್ರೂ ಒಂದ್ರ ಜೊತೆ ನೀವು ಈ ಸ್ಪ್ರೇ ಮಾಡುವಾಗ, ಈ 7 ಡೇಸ್ ಇಂಟರ್ವಲ್ಸಲ್ಲಿ ನೀವು ಸ್ಪ್ರೇ ಮಾಡುವಾಗ ಯಾವುದಾದ್ರೂ ಒಂದ್ರ ಜೊತೆ ನೀವು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದರೆ ಏನೂ ತೊಂದರೆ ಇಲ್ಲ. ಮೈಕ್ರೋ ನ್ಯೂಟ್ರಿಯೆಂಟ್ಸ್ನು ಕೂಡ ನೀವು ಕೊಡ್ತಾ ಬನ್ನಿ. ಮತ್ತು ನಿಮ್ಮ ಶುಂಠಿಯಲ್ಲಿ ಏನು ಕೊರತೆ ಇದೆ, ಜಿಂಕ್ ಕೊರತೆ ಇದೆಯಾ, ಏನು ಕೊರತೆ ಇದೆಯಾ, ಮ್ಯಾಗ್ನೀಷಿಯಮ್ ಕೊರತೆ ಇದೆಯಾ, ಏನು ಸಲ್ಫರ್ ಕೊರತೆ, ಏನು ಕೊರತೆ ಇದೆ, ಆ ಕೊರತೆಗಳನ್ನು ನೀವು ಅನೇಕ ಯೂಟ್ಯೂಬ್ ವೀಡಿಯೋಸ್ನೆಲ್ಲ ನೋಡ್ತಾ ಇರ್ಬೋದು. ಇಲ್ಲಾಂದರೆ ನೀವು ನಿಮ್ಮ ಇವಾಗ AI ಹಾಗೂ ಜೆಮಿನೈ ಈ ರೀತಿಯಾದಂಥ ಮೊಬೈಲಲ್ಲೇ ನಮ್ಗೆ ಬೇಕಾಗಿರೋ ಗೂಗಲ್ ಅಲ್ಲಿ ನೀವು ನಿಮ್ಮ ಶುಂಠಿಯಲ್ಲಿರುವ ಆ ಎಲೆಯನ್ನು ನೀವು ಫೋಟೋ ಹೊಡೆದು ಕಳಿಸ್ಬಿಟ್ರೆ ಏನು ಕೊರತೆ ಆ ಎಲೆಯಲ್ಲಿದೆ ಅನ್ನೋದು ನಿಮ್ಗೆ ಮೊಬೈಲಲ್ಲೇ ಗೊತ್ತಾಗಿರುತ್ತೆ.
ಪ್ಲ್ಯಾಂಟನ್ನ ತೋರಿಸಿ ಯಾವ ಥರ ಇದೆ.
ನಮ್ಮಲ್ಲಿ ಇವಾಗ ಯಾವುದೇ ಶುಂಠಿ ಬೆಳೆಯೋರ್ಗು ಮೊಬೈಲ್ನ ನಾಲೆಜ್ ಎಲ್ಲರಿಗೂ ಇದ್ದೇ ಇದೆ. ಸೊ ನೀವು ಜಸ್ಟು ಎಲೆಯಲ್ಲಿ ಏನಾದರೂ ಕೊರತೆ ಕಂಡು ಬಂದರೆ ಈ ಎಲೆಯ ಫೋಟೋವನ್ನು ನೀವು AI ಹೊಡೆದು ಕೊಟ್ಬಿಟ್ರೆ ಅದರಲ್ಲಿ ಏನು ಕೊರತೆ ಇದೆ ಅನ್ನೋದು ಅದೇ ಹೇಳ್ಬಿಡುತ್ತದೆ. ಸೊ ನೀವು ಅದಕ್ಕೆ ತಕ್ಕದಾಗಿರುವಂಥ ಸ್ಪ್ರೇಸ್ ಮಾಡ್ಬೋದು. ಮತ್ತು ಎಕ್ಸ್ಪೀರಿಯನ್ಸ್ ಇರುವಂಥ ಅನೇಕ ರೈತರಿದ್ದಾರೆ, ಶುಂಠಿ ಬೆಳೆಯುವಂಥ ರೈತರಿದ್ದಾರೆ, ಅವ್ರ ಹತ್ರ ಮಾಹಿತಿಯನ್ನು ಪಡೆದುಕೊಳ್ಳಿ. ಕೊಂಡು ಅದಕ್ಕೆ ಬೇಕಾಗಿರುವಂಥ ಸ್ಪ್ರೇಸ್ನೆಲ್ಲ ಮಾಡ್ತಾ ಬನ್ನಿ. ತುಂಬ ಖರ್ಚು ಬರುವಂಥ ಸ್ಪ್ರೇಸ್ನೆಲ್ಲ ಮಾಡದೆ ಕಡಿಮೆ ಖರ್ಚಿನಲ್ಲಿ ಪ್ರಿವೆಂಟಿವ್ ಆಗಿ ನೀವು ರೋಗ ಬಂದಾದ ಮೇಲೆ ಹೋಗಿ ಸಾವಿರಾರು ಗಟ್ಟಲೆ ರೂಪಾಯಿ ಬಂದು ದುಡ್ಡಿರುವಂಥ ಸ್ಪ್ರೇಸ್ನೆಲ್ಲ ಮಾಡೋದಕ್ಕಿಂತ ರೋಗ ಬರೋ ಮುಂಚಿತವಾಗಲೇ ಪ್ರಿವೆಂಟಿವ್ ಆಗಿರುವಂಥ ಸ್ಪ್ರೇಸ್ನೆಲ್ಲ ಮಾಡ್ತಾ ಬನ್ನಿ. ರೋಗಮುಕ್ತವಾಗಿರುವಂಥ ಶುಂಠಿಯನ್ನು ನೀವು ಖಂಡಿತವಾಗ್ಲೂ ಬೆಳೆಯಬಹುದು.